ಒಂದು ಏನು ಇಂಡಸ್ಟ್ರಿ, ಇಂಡಿಯನ್ ಫಾರ್ಮಾ ಇಂಡಸ್ಟ್ರಿ ಮತ್ತು ಬಯೋ ಕಾ ಬಯೋಟೆಕ್ ಇಂಡಸ್ಟ್ರಿ ಇವರ ಒಂದು ಮ್ಯಾಗ್ಝಿನನ್ನು ಓದ್ತಾ ಇದ್ದೆ. ಅದರಲ್ಲಿ ಏನು ಕೀ ಪಾಯಿಂಟ್ಸ್ ಅವರು ಲಿಸ್ಟ್ ಮಾಡಿದ್ದಾರೆ, ಇದ್ರ ಬಗ್ಗೆ ನಾನು ನಿಮಗೆ ಒಂದಿಷ್ಟು ಮಾಹಿತಿಯನ್ನು ಕೊಡುವ ಕೊಡೋಣ ಅಂಥೇಳಿ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಏನಂತಂದರೆ, ಈಗ ನೋಡಿ, ಈ ಒಂದು ಫಾರ್ಮಾ ಮತ್ತು ಬಯೋಫಾರ್ಮಾ ನ್ಯೂಸ್ ಲೆಟರ್ ಏನಿದೆ, ಇದರಲ್ಲಿ ನಿಮಗೆ ಈ ಟ್ವೆಂಟಿ ಟ್ವೆಂಟಿ ಫೈವ್ ಇದ್ರ ಬಗ್ಗೆ, ಅಂದರೆ ಈ ಈ ಎರಡು ಸಾವಿರದ ಇಪ್ಪತ್ತೈದು ಇದರಲ್ಲಿ ಏನನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂಥೇಳಿ ಆ ಒಂದು ನಿಟ್ಟಿನಲ್ಲಿ ಅವರು ಒಂದಿಷ್ಟು ವಿಚಾರಗಳನ್ನು ಹೇಳ್ತಾರೆ. ಏನಂತಂದರೆ ನೋಡಿ, ಗುಡ್ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಕ್ಟೀಸಸ್ ಏನಿದೆಯಲ್ಲ ಅದ್ರ ಬಗ್ಗೆ ಹೆಚ್ಚು ಗೌರ್ಮೆಂಟು ಒಂದಿಷ್ಟು ವಿಜಿಲೆಂಟ್ ಆ್ಯಕ್ಟಿವಿಟೀಸ್ನ ಮಾಡಬೇಕು ಅಂತ. ಅಂದರೆ ಭಾಳಷ್ಟು ಸ್ಟ್ರಿಕ್ಟಾಗಿ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಕ್ಟೀಸಸ್ನ ಇಂಪ್ಲಿ ಇಂಪ್ಲಿಮೆಂಟ್ ಮಾಡಬೇಕು ಅಂತೇಳಿ ಅವರು ಹೇಳ್ತಾ ಇದ್ದಾರೆ. ಹಾಗಾಗಿ ಗೌರ್ಮೆಂಟು ಏನು ಮಾಡುತ್ತೆ, G M P practices, okay, so good manufacturing practices ಇದ್ರ ಬಗ್ಗೆ ಜಾಸ್ತಿ ಗಮನ ಹರಿಸ್ಬೇಕು. ಮತ್ತು Uniform Code of Pharmaceutical Manufacturing Practices U C P M P ಎನ್ನುವಂತಹ ಒಂದಿಷ್ಟು ಗೈಡ್ಲೈನ್ಸ್ ಏನಿದೆ ಅದ್ರ ಬಗ್ಗೆನೂ ಗಮನವನ್ನು ಕೊಡಬೇಕಾಗತ್ತೆ. ಇಲ್ಲಿ ಏನಾದರೂ ವೈಲೇಷನ್ಸ್ ಆದರೆ ಅದ್ರ ಬಗ್ಗೆ ಸ್ಟ್ರಿಕ್ಟಾಗಿ ಆ್ಯಕ್ಷನ್ಸ್ನ ತಗೋಬೇಕು ಗೌರ್ಮೆಂಟು. ಯಾಕಂದರೆ ನಮಗೆ ಬರುವಂತಹ ಔಷಧಿಗಳು ಭಾಳಷ್ಟು ಕ್ವಾಲಿಟಿ ಮೆಡಿಸಿನ್ಸ್ ಆಗಬೇಕು, ಅವು ಚೆನ್ನಾಗಿರಬೇಕು. ಅವು ಚೆನ್ನಾಗಿದ್ದಷ್ಟು ನಾವು ಒಳ್ಳೆಯ ರೀತಿಯಲ್ಲಿ ರೋಗಿಯನ್ನು ಟ್ರೀಟ್ಮೆಂಟ್ ಮಾಡ್ಬೋದು. ಇದ್ರ ಬಗ್ಗೆ ಅವರು ಹೇಳಿದ್ದಾರೆ. ಅದು ಒಂದು ಎಡಿಟೋರಿಯಲ್ ಆರ್ಟಿಕಲ್. ಆದರೆ ನೆಕ್ಸ್ಟು ನಿಮಗೆ ಗೊತ್ತಿರೋ ಹಾಗೆ ಬಯೋಕಾನ್, ಇವರು ಕಿರಣ್ ಮಜುಮ್ದಾರ್ ಶಾ ಅವರು ಚೇರ್ಪರ್ಸನ್ ಆಫ್ ಬಯೋಕಾನು. ಅವರು ನೈನ್ಟೀನ್ ನೈಂಟಿ ಆ ಒಂದು ರೇಂಜ್ನಲ್ಲಿ ಅವರು ಬಯೋಕಾನ್ ಎನ್ನುವಂತಹ ಒಂದು ದೊಡ್ಡ ಕಂಪ್ನಿಯನ್ನು, ಅಂದರೆ ಚಿಕ್ಕ ಕಂಪ್ನಿಯನ್ನು ಹುಟ್ಟಾಕಿದ್ರು. ಇವತ್ತು ಹೆಮ್ಮರವಾಗಿ ಬೆಳೆದಿದೆ. ಆ ಒಂದು ಸಕ್ಸಸ್ನ ನೋಡಿ ಇನ್ನೂ ಅನೇಕ ಬಯೋಫಾರ್ಮಸ್ಯೂಟಿಕಲ್ ಕಂಪ್ನಿಗಳು ಬರ್ತಾ ಇದ್ದಾವೆ. ಸೊ ಇದು ಒಂದು ಒಳ್ಳೆಯ ಬೆಳವಣಿಗೆ. ಆಮೇಲೆ ಹೊಸ ಹೊಸ ಕಂಪ್ನಿಗಳು ಬರ್ತಾ ಇದ್ದಾವೆ. ಯಾಕೆ ಅಂತಂದರೆ ಈ ಒಂದು ಬಯೋ ಫಾರ್ಮಸ್ಯೂಟಿಕಲ್ಸ್ ಅಥವಾ ಬಯೋಸಿಮಿಲರ್ಸ್ ಅನ್ನುವಂತಹ ಏನಿದೆ, ಸೊ ಬಯೋಸಿಮಿಲರ್ಸ್ ಅಂದರೆ ಏನಂದರೆ, ಇವಾಗ ಬಯೋಲಾಜಿಕಲ್ಸು ಯಾರೋ ಒಬ್ಬರು ಮೊದಲನೇದಾಗಿ ರಿಸರ್ಚ್ ಮಾಡಿ ನಮ್ಮ ರೋಗಿಗಳಿಗೆ ಬಿಟ್ಟಿರ್ತಾರೆ ಉಪಯೋಗಿಸ್ಲಿಕ್ಕೆ. ಅದು ಪೇಟೆನ್ಸಿ ಹೊರಗೆ ಅಂದರೆ ಹೊರಗಡೆ ಬಂದಾಗ, ಪೇಟೆಂಟ್ ಒಂದು ಏನು ರಿಸ್ಟ್ರಿಕ್ಷನ್ಸ್ ಇರುತ್ತೆ ಅದರಿಂದ ಹೊರಗೆ ಬಂದಾಗ ಅದ್ರ ಬೆಲೆನ ಕಡಿಮೆ ಮಾಡೋದಕ್ಕೋಸ್ಕರ ಬೇರೆ ಇನ್ನೂ ಒಂದು ಕಂಪ್ನಿ ಅದೇ ಒಂದು ಮಾಲಿಕ್ಯೂಲ್ ಯಾವುದೋ ಒಂದು ಪ್ರೋಟೀನ್ ಇರುತ್ತೆ ಅಥವಾ ಬಯಾಲಜಿಕಲ್ ಇರುತ್ತೆ, ಅದನ್ನು ನಮ್ಮ ಇಂಡಿಯನ್ ವರ್ಷನ್ ಆಗಿ ಅಥವಾ ಕಡಿಮೆ ಬೆಲೆಯ ಒಂದು ವರ್ಷನ್ ಆಗಿ ಅದನ್ನು ಸ್ಟ್ರಿಕ್ಟಾಗಿ ಮ್ಯಾನುಫ್ಯಾಕ್ಚರ್ ಮಾಡಿ ಅದನ್ನು ಬಿಡ ಮಾರುಕಟ್ಟೆಗೆ ತರುವಂಥದ್ದು. ಇಂತಹ ಒಂದು ಪ್ರಕ್ರಿಯೆಯನ್ನು ಮಾಡಿದಾಗ ಕಾಸ್ಟ್ ಆಫ್ ಮೆಡಿಸಿನ್ಸು ಏನಿದೆ ಬಯೋಲಾಜಿಕಲ್ಸ್, ಅದರಲ್ಲಿ ಇನ್ಸುಲಿನ್ ಇರ್ಬೋದು ಅಥವಾ ಎರಿಥ್ರೋಪಾಯ್ಟಿನ್ ಇರ್ಬೋದು ಅಥವಾ ಸಮ್ ಆಂಟಿ ಕ್ಯಾನ್ಸರ್ ಡ್ರಗ್ಸ್ಗಳಿರ್ಬೋದು, ಮೋನೋಕ್ಲೋನಲ್ ಆಂಟಿಬಾಡೀಸ್ ಇರ್ಬೋದು, ಇವರೆಲ್ಲನೂ ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ, ಅದ್ರ ಬೆಲೆಗಳು ಕಡಿಮೆ ಆಗ್ತಾ ಹೋಗುತ್ತೆ. ಈ ಒಂದು ವಿಚಾರವನ್ನು ಇಲ್ಲಿ ಚರ್ಚೆ ಮಾಡಿರೋದು ಇದು ಕೂಡ ಒಂದು ಒಳ್ಳೆಯ ಬೆಳವಣಿಗೆ. ಯಾಕೆಂದರೆ ಇವು ಮುಂದೆ ಈ ಒಂದು ಏನಿದೆ ಬಯೋಸಿಮಿಲರ್ಸು ಅದು ಎಪ್ಪತ್ತು ಬಿಲಿಯನ್ ಏನು ಎಪ್ಪತ್ತು ಬಿಲಿಯನ್ ಯೂರೋ ಏನು ಬಿಲಿಯನ್ ಡಾಲರ್ಸ್, ಓಕೆನಾ. ಸೊ ಅಷ್ಟು ಬೆಳೆಯುವಂಥದ್ದು. ಮತ್ತು ಈಗ ಇವ್ರು ಹೇಳ್ತಾ ಇರೋದೇನೆಂದರೆ ನೂರು ಬಿಲಿಯನ್ ಡಾಲರ್ಗಿಂತ ಜಾಸ್ತಿ ಆಗ್ಬೋದು ಎರಡು ಸಾವಿರದ ಮೂವತ್ತರಲ್ಲಿ ಅದರ ಬಿಸ್ನೆಸ್ ಏನಿದೆ ಅದು ನೂರು ಬಿಲಿಯನ್ ದಾಟ್ಬೋದು ಎನ್ನುವಂತಹ ಒಂದು ಮಾಹಿತಿಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಹಾಗೆ ನೋಡಿಕೊಂಡ್ರೆ ಈಗ ಇನೋವೇಷನ್ನು ಇನೋವೇಷನ್ ಪಾರ್ಟ್ನರ್ಶಿಪ್ಸ್ ಮತ್ತು ಬೆಸ್ಟ್ ಪ್ರಾಕ್ಟೀಸಸ್ ಈ ಒಂದು ಸೆಕ್ಷನಲ್ಲಿ ಏನು ಮಾಡ್ತಾರೆ ಅಂತಂದರೆ ನೋಡಿ, ಈಗ contract manufacturing, contract drug development ಈ ಥರದ ಆರ್ಗನೈಸೇಷನ್ಸು ತುಂಬ ಜಾಸ್ತಿ ಆಗ್ತಾಯಿದ್ದಾವೆ, ಸರಿನಾ. ಈ ಒಂದು ಜಾಸ್ತಿ ಆದಷ್ಟು ಅಲ್ಲಿ ಏನಾಗುತ್ತೆ, ಕೊಲಾಬ್ರೇಷನ್ಸ್ ಜಾಸ್ತಿ ಆಗುತ್ತೆ. ಕೊಲಾಬ್ರೇಷನ್ ಜಾಸ್ತಿ ಆದರೆ ಎಲ್ಲರಿಗೂ ಅವಕಾಶಗಳು ಸಿಗ್ತವೆ. ಎಲ್ಲರೂ ದುಡ್ಡಿದ್ದವ್ರೂ ಬಿಸ್ನೆಸ್ ಮಾಡ್ಬೋದು, ದುಡ್ಡು ಇಲ್ಲದೆ ಇರೋರು ಬಿಸ್ನೆಸ್ ಮಾಡ್ಬೋದು. ಈ ಒಂದು ವಿಚಾರದಲ್ಲಿ ಒಳ್ಳೆಯ ಒಂದು ಮಾಹಿತಿಯನ್ನು ಇಲ್ಲಿ ಹಂಚ್ಕೊಂಡಿದ್ದಾರೆ. ಸೊ ಹಾಗಾಗಿ ಕ ಸಿ ಡಿ ಎಮ್ ಒ ಅಂದರೆ ಕಾಂಟ್ರಾಕ್ಟ್ ಡ್ರಗ್ ಡೆವಲಪ್ಮೆಂಟ್ ಮತ್ತು ಕಾಂಟ್ರಾಕ್ಟ್ ಮ್ಯಾನುಫ್ಯಾಕ್ಚರಿಂಗ್. ಸೊ ಇದು ಒಂದು ಒಳ್ಳೆಯ ಬೆಳವಣಿಗೆ ಅಂತಲೇ ಹೇಳ್ಬೋದು. ಸೊ ಹೀಗೆ ನೋಡಿಕೊಂಡ್ರೆ ಕ್ವಾಲಿಟಿ ಆಫ್ ಮೆಡಿಸಿನ್ಸು ಯಾವಾಗಲೂ ಒಂದು ಇಂಪಾರ್ಟೆಂಟ್ ಆದಂತಹ ಒಂದು ವಿಷಯ. ಅದನ್ನು ಯಾವಾಗಲೂ ಕ್ವಾಲಿಟಿ ಮೆಡಿಸಿನ್ಸ್ನ ನಾವು ತಯಾರು ಮಾಡೋದಕ್ಕೆ ಯಾವಾಗಲೂ ಒಂದು ಒಳ್ಳೆಯ ಒಂದು ಪ್ರಯತ್ನವನ್ನು ಮಾಡ್ತಾ ಇರಬೇಕಾಗತ್ತೆ. ಮಾಡ್ತಾ ಇದ್ದಷ್ಟು ಒಳ್ಳೆಯದು. ಆಮೇಲೆ ಡಿಜಿಟಲ್ ಹೆಲ್ತ್, ಓಕೆನಾ, ಅದರ ಬಗ್ಗೆನೂ ಒಂದಿಷ್ಟು ಆರ್ಟಿಕಲ್ಸ್ ಇದೆ. So the complex nature of pharma necessitates effective collaboration ಮತ್ತು quality leaders must have a comprehensive understanding on digital health technologies ಅಂತ ಹೇಳ್ತಾರೆ. ಅಂದರೆ ಈ ಒಂದು ಡಿಜಿಟಲ್ ಹೆಲ್ತ್ ಟೆಕ್ನಾಲಜೀಸ್ ಬಗ್ಗೆ ತುಂಬ ಜಾಸ್ತಿ ನಾಲೆಜ್ ಇಟ್ಕೊಂಡು ಅದನ್ನು ನಾವು ಯಾವ ರೀತಿ ಕ್ವಾಲಿಟಿ ಮೆಡಿಸಿನ್ಸ್ನ ತಯಾರು ಮಾಡೋದಕ್ಕೆ ಉಪಯೋಗಿಸ್ಬೋದು ಅನ್ನೋದ್ರ ಬಗ್ಗೆ ಇಲ್ಲಿ ಡಿಸ್ಕಷನ್ ಮಾಡಿದ್ದಾರೆ. ಅದು ಬಿಟ್ಟರೆ ನೆಕ್ಸ್ಟು ನ್ಯೂಟ್ರಾಸ್ಯೂಟಿಕಲ್ಸ್ ಎನ್ನುವಂತಹ ಒಂದು ಅನದರ್ ಸೆಕ್ಟರ್. ನ್ಯೂಟ್ರಾಸ್ಯೂಟಿಕಲ್ಸ್ ಅಂದರೆ ಏನು? ನಿಮ್ಗೆ ಗೊತ್ತಿರೋ ಹಾಗೆ ಕೆಲವೊಂದು ಇಂಪಾರ್ಟೆಂಟು ಆ ಏನು ಆಹಾರ ಅಂಶಗಳು ಅಥವಾ ಪ್ರೋಟೀನ್ಸ್ ಇರ್ಬೋದು, ಅಮೈನೋ ಆಸಿಡ್ಸ್ ಇರ್ಬೋದು, ವಿಟಮಿನ್ಸ್ ಇರ್ಬೋದು, ಅಥವಾ ಒಂದಿಷ್ಟು ಎಕ್ಸ್ಟ್ರಾಕ್ಟ್ಸ್ ಇರ್ಬೋದು. ಇವೆಲ್ಲ ಈ ಊಟದ ಒಂದು ಭಾಗ ಆಗಿರುತ್ತೆ. ಆದರೆ ಕೆಲವೊಂದು ಸರಿ ಏನಾಗುತ್ತೆ, ಆ ಒಂದು ಊಟದ ಭಾಗ ಅಥವಾ ಒಂದು ಏನು ನ್ಯೂಟ್ರ ನ್ಯೂಟ್ರಿಯೆಂಟ್ಸ್ ಏನಿರುತ್ತೆ ಅದು ಎಲ್ರಿಗೂ ಎಲ್ಲ ಥರದಲ್ಲೂ ಸಿಗೋದಿಲ್ಲ. ಆಗ ಒಂದೇನು ಮಾಡ್ತಾರೆ, ಗುಳಿಗೆಗಳು ಮಾಡಿ ಅಥವಾ ಒಂದು ಕ್ಯಾಪ್ಸೂಲ್ಸ್ ಮಾಡಿ ಅಥವಾ ಪೌಡ್ರ್ ಮಾಡಿ ಅಥವಾ ನ್ಯೂ ಏನು ನ್ಯೂಟ್ರಿಯೆಂಟ್ಸ್ನ ಒಂದು ಬಾ ಪೌಡ್ರ್ ಥರ ಮಾಡಿ ಅಥವಾ ಹಾಲು ಮಿಲ್ಕ್ ಹಾಲು ಜೊತೆಗೆ ಮಿಕ್ಸ್ ಮಾಡ್ಕೊಂಡು ಕುಡಿಯೋದು, ಈ ರೀತಿ ಕೆಲವೊಂದಿಷ್ಟು ಫಾರ್ಮುಲೇಷನ್ಸ್ ಮಾಡಿ ಅವು ಅವನ್ನು ಕೂಡ ಬಿಡ್ತಾರೆ. F S S I approval ತೊಗೊಂಡು ಮತ್ತು ರೆಗ್ಯುಲೇಟರಿ ಅಪ್ರೂವಲ್ಸ್ ತೊಗೊಂಡು ಅದನ್ನು ಬಿಡ್ತಾರೆ. ನ್ಯೂಟ್ರಾಸ್ ಅಂದರೆ ಇದು ಏನಂದರೆ ಈ ಇವತ್ತು ಈ ಥರದ ಒಂದು ನ್ಯೂಟ್ರಾಸ್ಯೂಟಿಕಲ್ಸ್ನ ಉಪಯೋಗಿಸ್ಕೊಂಡು ಅವರು ಏನು ಟ್ರೀಟ್ಮೆಂಟ್ ಮಾಡೋದು, ಯಾವುದು ರೋಗಗಳನ್ನು ಟ್ರೀಟ್ಮೆಂಟ್ ಮಾಡೋದಕ್ಕೆ ಅವರು ಬಳಸ್ತಾರೆ. ಆಮೇಲೆ ನೆಕ್ಸ್ಟ್ ನೋಡಿಕೊಂಡ್ರೆ ರೀಡಿಫೈನಿಂಗ್ ಫಾರ್ಮಾ ಸಪ್ಲೈ ಚೈನ್ ಅಂತ ಹೇಳ್ತಾರೆ. ಅಂದರೆ ನಿಮಗೆ ಗೊತ್ತಿರೋ ಹಾಗೆ ನೋಡಿ, ನಾವು ಒಂದು ಯಾವುದೇ ಒಂದು ಮ್ಯಾನುಫ್ಯಾಕ್ಚರಿಂಗ್ ಮಾಡಬೇಕು ಅಂತಂದರೆ ಅಷ್ಟು ಸುಲಭ ಅಲ್ಲ. ಅದಕ್ಕೆ ಸಣ್ಣ ಸಣ್ಣ ಇಂಗ್ರೀಡಿಯೆಂಟ್ಸ್ ಇರ್ಬೋದು, ದೊಡ್ಡ ದೊಡ್ಡ ಇಂಗ್ರೀಡಿಯೆಂಟ್ಸ್ ಇರ್ಬೋದು, ಯಾವುದೇ ಆದ್ರೂ ಅದನ್ನು ಸಪ್ಲೈಯರ್ ಬೇಕು, ಅದನ್ನು ಸಪ್ಲೈ ಮಾಡೋದಕ್ಕೆ ವ್ಯವಸ್ಥೆ ಬೇಕು, ಇಂಪೋರ್ಟ್ ಮಾಡೋದಕ್ಕೆ ವ್ಯವಸ್ಥೆ ಬೇಕು. ಯಾಕಂದರೆ ಎಲ್ಲವನ್ನೂ ನಾವೇ ಮ್ಯಾನುಫ್ಯಾಕ್ಚರ್ ನಮ್ಮ ಇಂಡಿಯಾದಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕಾಗಲ್ಲ, ಅಲ್ಲಿ ಕೂಡ ಕೊಲ್ಯಾಬ್ರೇಷನ್ಸು ಬೇಕಾಗತ್ತೆ. ಸೊ ಇದ್ದು ಒಂದು ಫಾರ್ಮಾ ಮ್ಯಾನುಫ್ಯಾಕ್ಚರಿಂಗ್ ಏನಿದೆ, ರೀಡಿಫೈನಿಂಗ್ ಸಪ್ಲೈ ಚೈನು. ಆ ಸಪ್ಲೈ ಚೈನ್ನ ನಾವು ಇಟ್ಕೊಂಡಾಗ ನಮಗೆ ಒಳ್ಳೊಳ್ಳೆಯ ಔಷಧಗಳು ತಯಾರು ಮಾಡಲಿಕ್ಕೆ ಸುಲಭ ಆಗತ್ತೆ. ಸೊ ಇಲ್ಲಿಗೆ ಕೀ ಟಾಪಿಕ್ಸ್ಗಳು ಸ್ವಲ್ಪ ಒಂದಿಷ್ಟು ನಾನು ನಿಮಗೆ ಹೇಳಿದೆ. ಆಮೇಲೆ ಭಾಳಷ್ಟು ಏನೋ ಕಾನ್ಫರೆನ್ಸಸ್ಸು, ಪ್ಯಾನಲ್ ಡಿಸ್ಕಷನ್ಸು ಇದ್ರ ಬಗ್ಗೆ ಎಲ್ಲ ಅಪ್ಡೇಟ್ಗಳಿದೆ ಇದರಲ್ಲಿ. ಇಲ್ಲಿ ನೋಡಿಕೊಂಡ್ರೆ panel discussion evolving role of technology in enhancing manufacturing and quality science ಅಂತ ಇದ್ದಾರೆ. ಸೊ ಅಂದರೆ ಅಲ್ಲಿ ಕೂಡ ಇವಾಗ ಮ್ಯಾನುಫ್ಯಾಕ್ಚರಿಂಗ್ ಮತ್ತು ಸಪ್ಲೈ ಚೈನ್ ಏನಿದೆ ಅದರಲ್ಲೂ ಕ್ವಾಲಿಟಿ ಅಶ್ಯೂರೆನ್ಸು ಇದ್ರ ಬಗ್ಗೆ ಭಾಳಷ್ಟು ಚಿಂತನ ಮಂಥನಗಳು ಆಗ್ತಾ ಇರ್ತವೆ. ಸೊ ಅದು ಬಿಟ್ಟರೆ ನಾವು ಸೊ ಇಲ್ಲಿ ಒಬ್ಬರು ಯಾರು ಹೇಳ್ತಾರೆ, ಮಥಿಯಾಸ್ ಪೋಸ್ಲೋವಿಸ್ಕಿ, ಇವರೇನು ಹೇಳ್ತಾರೆ, we aim to strengthen our presence in Asia and MENA regions with particular emphasis in India ಅಂತ ಹೇಳ್ತಾರೆ. ಅಂದರೆ ಇವರು they want to come to India. ಯಾವ ಕಂಪ್ನಿಯವರು ಇವರು? Chief sales officer Optima Pharma, Optima Pharma. So he talks about ಅವರು ಒಂದು ಏನು ಮಿಡ್ಲ್ ಈಸ್ಟ್ ಮಿಡ್ಲ್ ಈಸ್ಟ್ ರೀಜನ್ಗಳಲ್ಲೂ ಅವರು ಕಂಪ್ನಿಗಳನ್ನು ಮಾಡಿಬಿಟ್ಟು ಜಾಸ್ತಿ ಫೋಕಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ಇದರ ಲೆಕ್ಕ ಹಾಕ್ಕೊಂಡ್ರೆ ನೆಕ್ಸ್ಟು ಇದ್ರ ಬಗ್ಗೆ ನೀವು ಕೆಲವೊಂದಿಷ್ಟು ಅಡ್ವರ್ಟೈಸ್ಮೆಂಟ್ಸ್ಗಳು ಜಾಸ್ತಿ ಇದ್ದಾವೆ ಇದರಲ್ಲಿ. ಇದು ಬಿಟ್ಟರೆ ನೆಕ್ಸ್ಟು ನೋಡೋಣ ಈಗ ಇನ್ಯಾವುದು ವಿಷಯವನ್ನು ಅವರು ಡಿಸ್ಕಸ್ ಮಾಡ್ತಾರೆ, ಅದನ್ನು ನೋಡಿಬಿಟ್ಟು ಆಮೇಲೆ ವೈಂಡ್ ಅಪ್ ಮಾಡೋಣ. ಆಮೇಲೆ ಈಗ next the original sodium stearyl fumarate ಅಂತ ಹೇಳ್ತಾರೆ. ಜೆ ಆರ್ ಎಸ್ ಫಾರ್ಮದವರು ಏನೋ ಒಂದು ಅಡ್ವರ್ಟೈಸ್ಮೆಂಟ್ ಥರನೇ ಮಾಡಿದ್ದಾರೆ. The original sodium stearyl fumarate introduced in the market over twenty years ago. So ಇವರೇನೋ sodium ಸ್ಟೀರೈಲ್ ಫ್ಯೂಮರೇಟ್ ಅನ್ನುವಂತಹ ಒಂದು ಕೆಮಿಕಲ್ನ ಅವರು ಮಾರ್ಕೆಟ್ ಮಾಡಲಿಕ್ಕೆ ಒಂದು ಆರ್ಟಿಕಲ್ ಬರೆದಿದ್ದಾರೆ. ಅದು ಬಿಟ್ಟರೆ next innovative bio pharmaceutical mixing bag ಅಂತ. ಸೊ ನೋಡಿ, ಇವರು ಯಾವ್ಯಾವ ಥರದ್ದು ಇನೋವೇಷನ್ಸ್ನ ಮಾಡ್ತಾರೆ ನೋಡಿ. ಹಾಂ, ಇದು ಫಾರ್ಮಸ್ಯೂಟಿಕಲ್ ಮಿಕ್ಸಿಂಗ್ ಬ್ಯಾಗ್ ಅಂತೆ. So it's very nice. So ಇದರಲ್ಲಿ ಇವರು ಒಂದು innovative bio pharmaceutical mixing bag ಅಂದರೆ manufactured in a controlled environment, A M I polymers mixture bag are produced in an I S O class seven clean room where every step of the process from raw material sourcing to final conduct output is meticulously monitored ಅಂತ ಹೇಳ್ತಾರೆ. Next revolutionising pharma the adaptive way ಅಂತ. ಸೊ ಅಡಾಪ್ಟಿವ್ ಟೆಕ್ನಾಲಜೀಸ್ನ ಯೂಸ್ ಮಾಡ್ತಾರೆ ಇವರಿಂದ ಎಲ್ಲ. ಇದು ನೋಡಿ, ಎಷ್ಟೊಂದು ಸಾಫ್ಟ್ವೇರ್ ಡೆವಲಪ್ಮೆಂಟ್ ಮಾಡೋದು, ಟೆಕ್ನಾಲಜಿನ ಅಡಾಪ್ಟ್ ಮಾಡ್ಕೊಳ್ಳೋದು. ಸೊ ನೆಕ್ಸ್ಟ್ ಇನ್ನೊಂದು ಐನಾಕ್ಸ್ ರಿಪೀಟಿಂಗ್ ಸಿರಿಂಜ್ ಡಿಸ್ಪೆನ್ಸರ್ ಅಂತ ಹಾಕಿದ್ದಾರೆ. ಐನಾಕ್ಸ್ ರಿಪೀಟಿಂಗ್ ಸಿರಿಂಜ್ ಡಿಸ್ಪೆನ್ಸರ್ ಅದು ನೋಡಿ, ಒಂದು ಡಿಸ್ಪೆನ್ಸರ್ ಮಾಡೋದಕ್ಕೆ ಅದಕ್ಕೊಂದು ಇದು. Ensuring clean room integrity with prime clean reset reset high speed doors ಅಂತೆ. ನೋಡಿ, ಡೋರ್ಸ್ನಲ್ಲೂ ಒಂದು innovation, high speed high speed doors. So ಅದರಿಂದ ನಿಮಗೆ ಕ್ಲೀನ್ ರೂಮ್ ಇಂಟಿಗ್ರಿಟಿನ ಮೇಂಟೈನ್ ಮಾಡ್ಬೋದು ಅಂತೇಳಿ ಹಾಕಿದ್ದಾರೆ. Next data loggers, mini data loggers ಬಗ್ಗೆನೂ ಕೊಟ್ಟಿದ್ದಾರೆ. New Testo one seven four mini data loggers revolutionising indoor climate monitoring ಅಂತ. ನೋಡಿ, ನಿಮಗೆ ಇದ್ರ ಬಗ್ಗೆ ನಾನು ಹೇಳಬೇಕು. ನೋಡಿ, ಯಾವುದೇ ಒಂದು ಕ್ಲಿನಿಕಲ್ ರಿಸರ್ಚ್ ಸೆಂಟರ್ ಇರ್ಬೋದು, ಕಾಂಟ್ರಾಕ್ಟ್ ರಿಸರ್ಚ್ ಸೆಂಟರ್ ಇರ್ಬೋದು, ಅಥವಾ ಕಾಂಟ್ರಾಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಇರ್ಬೋದು, ಯಾವುದೇ ಒಂದು ಫಾರ್ಮಾ ಇಂಡಸ್ಟ್ರಿನಲ್ಲಿ ಏಕೆ ಡೇಟಾ ಲಾಗರ್ಸ್ ಅಂತ ಬರ್ತವೆ. ಏನು ಮಾಡ್ತಾವೆ ಅಂತಂದರೆ ಆ ಹ್ಯುಮಿಡಿಟಿ, ಟೆಂಪ್ರೇಚರು, ಆಮೇಲೆ ಇನ್ನೊಂದಿಷ್ಟು ಪ್ಯಾರಾಮೀಟರ್ಸು, ಆಕ್ಸಿಜನ್ ಲೆವೆಲ್ಲು ಅಥವಾ ಮೈಕ್ರೋ ಏನೇನೋ ಬೇಕು ಅದರದ್ದೆಲ್ಲ ಅವ್ರು ಏನು ಮಾಡಿರ್ತಾರೆ, ಆ ಒಂದು ಸಾಫ್ಟ್ವೇರ್ನ ಡೆವಲಪ್ ಮಾಡಿರ್ತಾರೆ, ಒಂದಿಷ್ಟು ಹಾರ್ಡ್ವೇರ್ಸ್ನ ಡೆವಲಪ್ ಮಾಡಿರ್ತಾರೆ. ಅವು ಅಲ್ಲಲ್ಲಿ ಆ ಹಾರ್ಡ್ವೇರ್ಗಳನ್ನು ಇಟ್ಬಿಟ್ಟು ಅದು ಡೇಟಾ ಕಲೆಕ್ಟ್ ಮಾಡ್ತಾ ಇರುತ್ತೆ, ಸರಿನಾ? ಸೊ ಎಷ್ಟು ಟೆಂಪ್ರೇಚರ್ ಇದೆ, ಎಷ್ಟು ಹ್ಯುಮಿಡಿಟಿ ಇದೆ, ಏನು ವೇರಿಯೇಷನ್ಸ್ ಇದೆ, ಸೊ ಇದೆಲ್ಲ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತಾ ಇರುತ್ತೆ. ನೀವು ಯಾವುದೇ ಅಕಸ್ಮಾತ್ ಏನಾದರೂ ಬಯೋಲಾಜಿಕಲ್ ಸ್ಯಾಂಪಲ್ಸ್ನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ನೀವು ಟ್ರಾನ್ಸ್ಪೋರ್ಟ್ ಮಾಡ್ತಾಯಿದ್ರಿ ಅಂತ ಇಟ್ಕೊಂಡ್ರು, ಆವಾಗ ನಿಮಗೆ ಈ ಎಲ್ಲ ಡೇಟಾ ಏನಿರುತ್ತೆ ಅದು ಲಾಗ್ ಆಗ್ತಾ ಇರುತ್ತೆ. ಅಂದರೆ ಲಾಗ್ ಅಂದರೆ ಅದು ಮೇಂಟೈನ್ ಮಾಡ್ತಾ ಇರುತ್ತೆ. ನೀವು ಅದನ್ನು ಈಗ ಒನ್ಸ್ ಇವಾಗ ಇಲ್ಲಿ ಇಲ್ಲಿಂದ ಮುಂಬೈಗೋ ಮದ್ರಾಸ್ಗೋ ಎಲ್ಲೋ ಕಳಿಸ್ಬೇಕು ಅಂದರೆ ನಾನು ಇಲ್ಲಿ ಸ್ಯಾಂಪಲ್ಸ್ ತೊಗೋತೀನಿ, ಆ ಡೇಟಾ ಲಾಗರ್ ಇಟ್ಬಿಡ್ತೀನಿ, ಕ್ಲೋಸ್ ಮಾಡಿಬಿಡ್ತೀನಿ. ಮತ್ತು ಇಲ್ಲಿ ಅಲ್ಲಿ ತೊಗೊಂಡು ಅಲ್ಲಿ ಓಪನ್ ಮಾಡಿದಾಗ ಆ ಡೇಟಾ ಲಾಗರ್ ತೆಗೆದ್ಬಿಟ್ಟು ಅದು ಸೊ ಹಾರ್ಡ್ವೇರ್ಗೆ ಹಾಕಿದಾಗ ಅದು ಡೇಟಾ ಔಟ್ಪುಟ್ ಕೊಡುತ್ತೆ. ಅದನ್ನು ರಿವ್ಯೂ ಮಾಡಿದ್ರೆ ಥ್ರೂ ಔಟ್ ಟ್ರಾನ್ಸಿಟ್ ಇಲ್ಲಿಂದ ಅಲ್ಲಿವರೆಗೂ ಯಾವ ಯಾವ ಒಂದು ಏನು ವೇರಿಯೇಷನ್ಸ್ ಇತ್ತು, ಇಲ್ಲ ಟೆಂಪ್ರೇಚರು ಟ್ರಾನ್ಸಿಟಲ್ಲೂ ಕ್ಲೀನಾಗಿ ಮೇಂಟೈನ್ ಆಗಿತ್ತಾ ಇಲ್ವಾ, ಇದೆಲ್ಲನೂ ಅದರಿಂದ ತಿಳ್ಕೊಬೋದು. ಯಾವಾಗ ಏನಾಗುತ್ತೆ, ನಾವು ಒಂದು ಕರಾರುವಾಕ್ಕಾಗಿ ಹೇಳ್ಬೋದು, ಇಲ್ಲ ನನ್ನ ಸ್ಯಾಂಪಲ್ಲು ಕರೆಕ್ಟಾಗಿ ಕಳಿಸಿದ್ದೀವಿ, ಟೆಂಪ್ರೇಚರ್ ಕರೆಕ್ಟಾಗಿ ಮೇಂಟೈನ್ ಮಾಡಿದ್ವಿ. ಆವಾಗ ನಿಮಗೆ ಅನಲೈಸಿಸ್ ಮಾಡಬೇಕಾದ್ರೆ, ಡೇಟಾ ಅನಲೈಸಿಸ್ ಮಾಡಬೇಕಾದ್ರೆ ನಿಮಗೆ ಈಸಿ ಆಗುತ್ತೆ. ಇಷ್ಟಕ್ಕೆ ಇಷ್ಟಕ್ಕೆ ನನಗೆ ಇವಾಗ ಇನ್ಫಾರ್ಮೇಷನ್ ನಿಮಗೆಲ್ಲ ಚೆನ್ನಾಗಿ ಖುಷಿ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಮತ್ತೆ ನಾನು ಮೀಟ್ ಮಾಡ್ತೀನಿ. Thank you. ಬಮ್.